ವಿಡಿಯೋ ಆಯ್ತಾನೆ.
ತಿನ್ನು. ಇಲ್ಲ ನೋಡಿ ದೀಪು, ರೈಸ್ ವೆರೈಟೀಸು. ಆದರೆ ಎಂತ ಹೇಳುದು ನನಗೆ, ಇಲ್ಲೆಲ್ಲ ರೇಟ್ ಜಾಸ್ತಿ ಇರ್ತದಲ್ಲ. ಹಾಂ, ಕುಡೀರಿ ನೀನು ಕುಡಿ, ಅರ್ಧ ಕುಡಿ. ನಂಗೆ ಟೇಸ್ಟ್ ನೋಡೋಕೆ ಕೊಡೋರು. ಎಂತ ಹಲಸಿನ ಬೀಜದ್ದು
ಏನಿದು ಪ್ರೈಸ್?
ಬಿರಿಯಾನಿನೂ ತಿಂದಿದೆ. ಅಲ್ಲಿ ಎಲ್ಲಿ ಹೇಳಿ, ಆಲಿಮನೆ ಹಬ್ಬ ಹೊಸಾಡು ಅಲ್ಲಿ ಮಾಡ್ತಾರೆ.
ಏನಿದು? ಅಲ್ಲ, ಎಷ್ಟು ಒಂದು ಪ್ಲೇಟ್?
ತಕಳೆ ನೈನಕ್ಕ, ನೈನಕ್ಕ ತಕ.
ಈಗ ಸಿಕ್ಸ್ಟಿ.
ಇಲ್ಲೆಲ್ಲ ಕುರ್ಚಿ ಇಲ್ವಾ?
ಒಂದು ಪ್ಲೇಟ್ ಕೊಡು.
ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome to the channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಮೈಸೂರಿನ ಡೇ ಒನ್ ಸ್ಟಾರ್ಟ್ ಆಗ್ತಾ ಇದೆ. ನಿನ್ನೆ ನಮ್ಮದು ಜರ್ನಿ ರಾತ್ರಿ ಹನ್ನೊಂದುವರೆ ಅಷ್ಟೊತ್ತಿಗೆ ಮೈಸೂರು ಸ್ಟೇಷನನ್ನು ರೀಚ್ ಆಗಿದ್ವಿ. ಅದಾದಮೇಲೆ ಅಲ್ಲಿನ ಅಕ್ಕಪಕ್ಕನೇ ನಮ್ಮ ಭಾವ ರೂಮನ್ನು ಬುಕ್ ಮಾಡಿದರು. ಹಾಗೆ ಅಲ್ಲಿ ಬಂದು ಸ್ಟೇ ಆಗಿದ್ದೀವಿ. ಈಗ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಆಗಿ ಮೈಸೂರನ್ನು ಓಡಾಡಲಿಕ್ಕೆ ಹೊರಡ್ತಾ ಇದ್ದೀವಿ. ಸೊ ಇನ್ನೂ ರೆಡಿಯಾಗಿದೆ. ಇನ್ನು ತಿಂಡಿ ಮಾಡಿಕೊಂಡು ಹಾಗೆಯೇ ನಮ್ಮದು ಎಲ್ಲೆಲ್ಲೆಲ್ಲ ಹೋಗಬೇಕು ಅಂತ ಇದೆ ನೋಡಿ, ಅಲ್ಲೆಲ್ಲ ಹೋಗೋದು. ಹಾಗೆ ನೋಡಿ ನಾವು ಯಾವ್ಯಾವ ಪ್ಲೇಸಿಗೆಲ್ಲ ವಿಸಿಟ್ ಮಾಡ್ತೀವಿ. ನಮ್ಮ ಎಂತ ಹೇಳಿ ಮೈಸೂರು ಓಡಾಟ ಹೇಗಿರುತ್ತೆ, ಮೈಸೂರು ಟ್ರಿಪ್ ಹೇಗಿದೆ ಅನ್ನೋದನ್ನು ನೀವೆಲ್ಲರೂ ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಮೈಸೂರು ಟ್ರಿಪ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Let's go. Friends, ಇವಾಗ ನಾವಿರುವಂಥ ರೂಮಿಂದ ಒಂದು ಟೂರ್ ಮಾಡ್ತೀನಿ ಸಿಂಪಲಾಗಿ. ಹೋಟೆಲ್ ನೇಮ್ ಅಂತೂ ಗೊತ್ತಿಲ್ಲ, ಆಮೇಲೆ ಹೇಳ್ತೀನಿ. ಸೊ ಅದು ಆನ್ಲೈನಲ್ಲಿ ಬುಕ್ ಮಾಡಿರೋದ್ರಿಂದ ನನಗೆ ಹೋಟೆಲ್ ನೇಮ್ ಗೊತ್ತಿಲ್ಲ. ಇದು ಲಿಫ್ಟ್ ಇಲ್ಲಿಂದ ಬಂದರೆ ಥರ್ಡ್ ಫ್ಲೋರಲ್ಲಿ ಇರೋದು ನಾವು. ಹಾಗೆ ಇಲ್ಲಿ ಬಂದರೆ ಇದು ಫ್ರೆಂಡ್ಸ್ ನಮ್ಮ ರೂಮ್. ಅಲ್ಲಿ ಅಕ್ಕನ ಕಡೆಯವ್ರ ರೂಮ್ ಉಂಟು. ಸೊ ನಾನು ಮತ್ತು ಚಿನ್ನುತ ಒಂದು ರೂಮಲ್ಲಿ ಇದ್ದೀವಿ. ಆಮೇಲೆ ಅಕ್ಕನ ಕಡೆಯವರು ಒಂದು ಸಪ್ರೇಟ್ ಇದ್ದಾರೆ. ಸೊ ನಮ್ಮ ರೂಮ್ ಹೇಗಿದೆ ಅಂತ ತೋರಿಸ್ತೇನೆ ಇವತ್ತಿನ ದಿನ ಮೈಸೂರಲ್ಲಿ. Welcome to our room. <laughs> ನೋಡಿ ಫ್ರೆಂಡ್ಸ್, ಇಲ್ಲಿ ನನಗೆ ಚಿನ್ನತೆಗೆ ಆರಾಮ್ ಬೆಡ್ ಉಂಟು. ಸಖತ್ ಖುಷಿ ಆಯಿತು, ಚೆನ್ನಾಗಿ ನಿದ್ರೆ ಬಂತು ರಾತ್ರಿ ಕೂಡ. ಹಾಗೆ ಇದು ಎರಡು ಜನ ಮಲಗುವಂಥ ಬೆಡ್. ಆಮೇಲೆ ಇಲ್ಲಿ ರೆಡಿ ಆಗಲಿಕ್ಕೆ ಒಂದು ಮಿರರ್, ಸೂಪರ್ ಆಗಿದೆ ಮಿರರ್ ಇದೆ. ಆಮೇಲೆ ಈ ಕಡೆ ಇಲ್ಲಿ ಬಾತ್ರೂಮ್ ಕ್ಲೀನಾಗಿದೆ. ಈ ಥರ ಬಿಸಿ ನೀರೆಲ್ಲ ಸಿಗ್ತದೆ ನಮಗೆ. ಆಮೇಲೆ ಇಲ್ಲಿ ಬಂದು ಈ ಥರದ್ದು ಎಂತ ಹೇಳ್ತಾರೆ ದೀಪಕ್ಕೆ ಎಂಥದೋ ಗೊತ್ತಿಲ್ಲ ಫ್ರೆಂಡ್ಸ್, ಇದರ ನೇಮು ಈ ಥರ ಇದೆ ನೋಡಿ ಇಲ್ಲಿ. ಆಮೇಲೆ ಇಲ್ಲೊಂದು ಸಿಟ್ಟಿಂಗ್ ಏರಿಯಾ. ಸೊ ನಮ್ಮ ಅಕ್ಕನ ಕಡೆ ರೂಮು ಇದೇ ಥರನೇ ಇದೆ. ಸ್ವಲ್ಪ ಅವರಿಗೆ ಇನ್ನೊಂದು ಡೈನಿಂಗ್ ಏರಿಯಾ ಥರದ್ದು ಒಂದು ಎಕ್ಸ್ಟ್ರಾ ಈ ಥರ ಪಾರ್ಟನ್ನು ಕೊಟ್ಟಿದ್ದಾರೆ. ಆಮೇಲೆ ಇದೊಂದು ಸಿಟ್ಟಿಂಗ್ ಏರಿಯಾ ಸಖತ್ತಾಗಿದೆ. ಹಾಗೆ ಇಲ್ಲಿ ಈ ಥರ ಸೀನನ್ನೆಲ್ಲ ನೋಡ್ಕೊಳ್ತಾ ಕೂಳ್ಬೋದು, ಚೆನ್ನಾಗಿದೆ. ಬೆಳಿಗ್ಗೆ ವ್ಯೂ ಚೆನ್ನಾಗಿರ್ತದೆ. ಇಲ್ಲಿ ಎಂತೇಳಿ ಕಟ್ಟಡಗಳಷ್ಟೇ ಕಾಣೋದು ಬಿಟ್ಟರೆ ಮತ್ತೆ ಏನೂ ಕಾಣೋದಿಲ್ಲ. ಪಕ್ಷಿಗಳ ಹಾರಾಟ, ಕಟ್ಟಡಗಳು. ಹಾಗೆಯೇ ಇಲ್ಲಿ ಮೈಸೂರಿದು ಮೇನು ಅಂತೇಳಿ ಬಸ್ ಸ್ಟಾಪ್ ಇರೋದು ಇಲ್ಲೇ ಕಾಣಿಸ್ತದೆ. ಇಲ್ಲಿ ಬಸ್ ಸ್ಟಾಪ್ ನೋಡಿ ಇಲ್ಲಿ ಇರೋದು ತಿರುಗು. ಹಾಗೆ ಇಲ್ಲಿ ಟಿ ವಿ ಯೂನಿಟ್. ಹಾಗೆ ಇಲ್ಲೆಲ್ಲ ನಮ್ಮದು ಬ್ಯಾಗು ಮತ್ತು ಬಟ್ಟೆ, ಟವೆಲು, ಎರಡು ಚೇರ್ ಉಂಟು. ಇಷ್ಟು ಫ್ರೆಂಡ್ಸ್ ರೂಮ್ ಇದು ಟೂರು. ಸೊ ಚೆನ್ನಾಗಿದೆ ರೂಮು, ನಾವು ಸಖತ್ ಎಂಜಾಯ್ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಮೈಸೂರಿನ ಮೊದಲನೇ ದಿನ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬನ್ನಿ ಫ್ರೆಂಡ್ಸ್, ಇದು ಎರಡು ರೂಮಿಂದ ನಮಗೆ ಒಂದು ದಿನಕ್ಕೆ ತ್ರೀ ತೌಸಂಡ್ ಪೇ ಮಾಡ್ತಾ ಇದ್ವಿ, ಎ ಸಿ ರೂಮ್. ಹಾಗೆಯೇ ಇದೆಲ್ಲ ಆನ್ಲೈನಿಂದಲೇ ನಮ್ಮ ಭಾವ ಬುಕ್ ಮಾಡಿರೋದು. ಸೊ ನಮಗೇನು ಟೆನ್ಷನ್ ಇಲ್ಲ. ಮೈಸೂರನ್ನು ಎಂಜಾಯ್ ಮಾಡೋದು ಬಿಟ್ಟರೆ ನಮಗೆ ರೂಮ್ ಬಗ್ಗೆ ಆಗಿರ್ಬೋದು, ಊಟ ತಿಂಡಿ ಇದ್ರ ಬಗ್ಗೆ ಎಲ್ಲ ಏನು ಟೆನ್ಷನ್ ಇಲ್ಲ. ನಮ್ಮ ಭಾವ ಎಲ್ಲ ಕೂಡ ಚೆನ್ನಾಗಿ ಕೊಡಿಸ್ತಾ ಇದ್ದಾರೆ ನಮಗೆ. ನಾವಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದೀವಿ. ಆಮೇಲೆ ಹೋಟೆಲ್ದು ನೇಮ್ ಒಂದನ್ನು ಹೇಳಿಬಿಡ್ತೇನೆ ನಿಮಗೆ ಆಮೇಲೆ. ಇನ್ನು ಜಾಗ ಎಲ್ಲ ಚೆನ್ನಾಗಿದೆ, ಖುಷಿ ಆಗ್ತದೆ. ಏನು ಹೇಳಿ, ಈ ವಾಹನಗಳ ಶಬ್ದ, ಆಮೇಲೆ ಕಟ್ಟಡಗಳು ಕಟ್ತಾ ಇರ್ತಾರೆ, ಮಷೀನಿನ ಶಬ್ದ, ಆ ಥರ ಎಲ್ಲ ಏನಿಲ್ಲ. ಪೀಸ್ಫುಲ್ ಆಗಿದೆ ರೂಮ್, ಅದೇ ಖುಷಿ ನಮಗೆ. ಇನ್ನು ಸಿಟಿ ಕಡೆ ಎಲ್ಲ ಬಂದರೆ ಸ್ವಲ್ಪ ವಾಹನಗಳ ಶಬ್ದ ಆ ಥರ ಎಲ್ಲ ಕೇಳಿಸ್ತದೆ ನೋಡಿ, ಆ ಥರ ರಗಳೆ ಎಲ್ಲ ಏನಿಲ್ಲ, ಆರಾಮಾಗಿದೆ. ಇನ್ನು ಓಡಾಡಲಿಕ್ಕೆ ನಾವೆಲ್ಲ ರೆಡಿ, ಇನ್ನು ಹೋಗೋದಷ್ಟೇ ಬಾಕಿ ಉಂಟು. ಹಾಯ್ ಚಿನ್ನತ, ಹೇಗನ್ನಿಸ್ತಾ ಇದೆ ಮೈಸೂರು? <laughs> ಹಾಂ, ಎಷ್ಟನೇ ಬಾರಿ ಮೈಸೂರಿಗೆ ಬರ್ತಿರೋದು? ಫಸ್ಟ್ ಟೈಮಾ? ಚಿನ್ನದ ಫಸ್ಟ್ ಟೈಮ್ ಮೈಸೂರಲ್ಲಿ ಬರ್ತಾ ಇರೋದು. ನಾನು ಫಸ್ಟ್ ಟೈಮ್ ಟ್ರೈನಲ್ಲಿ. ಅಕ್ಕ ಎಂಟ್ರಿ. ಹಾಯ್ ನಯನಕ್ಕ, ಹೇಗನ್ನಿಸ್ತಾ ಇದೆ ಮೈಸೂರು?
ಹಾಂ, ಹಾಯ್ ಚರಿ. ಫ್ರೆಂಡ್ಸ್, ನಾವು ಮೈಸೂರಿಗೆ ಬಂದಿರುವಂಥ ಮೇನ್ ರೀಸನ್ ಬಂದು ಇದಕ್ಕೆ ನೋಡಿ, ಹಲಸು ಮೇಳ ಶುರುವಾಗಿದೆ. ಫ್ರೆಂಡ್ಸ್, ನಾವು ಹಲಸಿನ ಮೇಳಕ್ಕೆ ಬಂದಿದ್ದೀವಿ ಮೈಸೂರಲ್ಲಿ. ನಂಜರಾಜ ಬಹದ್ದೂರ್ ಕಲ್ಯಾಣ ಮಂಟಪದಲ್ಲಿ ಮೈಸೂರಲ್ಲಿ ಹಲಸಿನ ಮೇಳ ಆಗ್ತಾ ಉಂಟು, ಮೇ ಮೂರು ಮತ್ತು ನಾಲ್ಕಕ್ಕೆ. ಸೊ ನಾವು ಬಂದಿರೋದು ಇದಕ್ಕೇನೆ, ಇನ್ನು ಮಾತ್ರ ಬಂದಿದ್ದು.
ವಿಡಿಯೋ ಆಯ್ತೇನೆ? Video start.
April ಮತ್ತು ಮೇ ತಿಂಗಳು ಬಂತು ಅಂತಂದರೆ ಹಣ್ಣುಗಳ ಸಾಮ್ರಾಜ್ಯನೇ ಶುರು ಆದಾಗೆ ಈ ತಿಂಗಳಲ್ಲಿ ಸಿಗದೇ ಇರುವಂಥ ಹಣ್ಣುಗಳು ಇಲ್ಲವೇ ಇಲ್ಲ. ಪ್ರತಿಯೊಂದು ಜಾತಿಯ ಹಣ್ಣುಗಳು ಕೂಡ ಈ ಸಮಯದಲ್ಲಿ ನಮಗೆ ತಿನ್ನೋದಕ್ಕೆ ಸಿಗ್ತವೆ. ಅದೇ ರೀತಿ ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣಂತೂ ಈ ಸೀಸನ್ನು ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಹಸಿದಾಗ ಹಲಸಿನ ಹಣ್ಣನ್ನು ತಿನ್ನಬೇಕು, ಹೊಟ್ಟೆ ತುಂಬಿದಾಗ ಮಾವಿನ ಹಣ್ಣನ್ನು ತಿನ್ನಬೇಕು ಅಂತ ಹೇಳ್ತಾರೆ ನೋಡಿ. ಹಾಗೆ ಹಲಸಿನ ಹಣ್ಣು ಅನ್ನ ಇಷ್ಟಪಡದೇ ಇರೋರು ಯಾರೂ ಇಲ್ಲ. ಇತ್ತೀಚೆಗಂತೂ ಹಲಸಿನ ಹಣ್ಣನ್ನು ತುಂಬ ಜನ ಇಷ್ಟಪಡ್ತಾರೆ. ಮೊದಲೆಲ್ಲ ಮಾವಿನ ಹಣ್ಣನ್ನು ಹಣ್ಣುಗಳ ರಾಜ ಅಂತ ಕರೀತಾ ಇದ್ರು. ಈಗ ಹಲಸಿನ ಹಣ್ಣನ್ನು ಜನರು ಹಣ್ಣುಗಳ ರಾಜ ಅಂತ ಗುರ್ತೋ ಗುರುತಿಸೋದಿಕ್ಕೆ ಶುರು ಮಾಡಿದ್ದಾರೆ. ಹಲಸಿನ ಹಣ್ಣನ್ನು ಸಕ್ಕರೆ ಕಾಯಿಲೆ ಇರುವವರು ಕೂಡ ತಿನ್ನಬಹುದು. ಹಾಗೆಯೇ ಹಲಸಿನ ಹಣ್ಣಲ್ಲಿ ಅನೇಕ ರೀತಿಯಾದಂಥ ಔಷಧೀಯ ಗುಣಗಳು ಇವೆ. ಹಲಸಿನ ಹಣ್ಣನ್ನು ತಿಂದ ನಂತರ ನಿಧಾನವಾಗಿ ಜೀರ್ಣ ಆಗುತ್ತೆ. ನಂಜರಾಜ ಬಹದ್ದೂರ್ ಕಲ್ಯಾಣ ಮಂಟಪದಲ್ಲಿ ಮೇ ಮೂರು ಮತ್ತು ನಾಲ್ಕನೇ ತಾರೀಕಿಗೆ ಹಲಸಿನ ಮೇಳ ನಡೀತದೆ ಅಂತ ನಾವು ನ್ಯೂಸ್ ಪೇಪರಲ್ಲಿ ಓದಿದ್ವಿ. ಸೊ ಅದಕ್ಕೋಸ್ಕರನೇ ಹೊನ್ನಾವರದಿಂದ ಮೈಸೂರಿಗೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಿ. ನಮಗಂತೂ ತುಂಬ ಇಂಟ್ರೆಸ್ಟ್ ಇತ್ತು ಇಲ್ಲಿ ಯಾವ್ಯಾವ ಜಾತಿಯ ಹಲಸಿನ ಹಣ್ಣುಗಳು ಬರ್ತವೆ, ಹಾಗೆ ಗಿಡಗಳು ಸಿಗ್ತವೆ ಮತ್ತು ಅದರ ಆಹಾರಗಳು ಯಾವ್ಯಾವ್ದು ಬರ್ತವೆ ಅಂತ. ಸೊ ನಮಗಂತೂ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನಾವು ಅಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಜನರು ಕೂಡ ತುಂಬ ಇಂಟ್ರೆಸ್ಟ್ ತೋರಿಸ್ಕೊಂಡು ತುಂಬ ಅಂದರೆ ಸಿಕ್ಕಾಪಟ್ಟೆ ಜನಗಳು ಬರ್ತಾಯಿದ್ರು. ಅದರಲ್ಲೂ ನ್ಯೂಸ್ ಮೀಡಿಯಾಗಳಂತೂ ಬೇಡಿ, ಎಷ್ಟು ಜನ ಇದ್ದರು ಅವತ್ತಿನ ದಿನ. ಹಾಗೆಯೇ ಲಾಸ್ಟ್ ವ್ಲಾಗ್ ನಂದೇ ಅಂತ ಅಂದ್ಕೊತೀನಿ ಹಲಸಿನ ಮೇಳದ ಬಗ್ಗೆ. ಯಾಕೆಂತಂದರೆ ನಾನು ನೋಡ್ತಾ ಇದ್ದೀನಿ ತುಂಬ ಜನ ಯೂಟ್ಯೂಬರ್ಸ್ ಆಗಲಿ ನ್ಯೂಸ್ ಚಾನಲ್ ಅವರೆಲ್ಲ ಇಷ್ಟು ದಿನಕ್ಕೆ ಅಪ್ಲೋಡ್ ಮಾಡಿದ್ದಾರೆ. ಸೊ ನನಗೆ ಎಡಿಟ್ ಮಾಡಲಿಕ್ಕೆ ಮತ್ತು ಟ್ರಾವೆಲ್ ಮಾಡಿದ್ನಲ್ಲ, ತುಂಬ ಬ್ಯುಸಿಯಾಗಿಬಿಟ್ಟೆ ನಾನು, ಅಂದರೆ ಸುಸ್ತಾಗ್ಬಿಡ್ತು ಹಾಗೆ ಅದು ಇದು ಅಂತ. ಹಾಗಾಗಿ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಆಗಲೇ ಇಲ್ಲ. ಇವತ್ತಿನ ದಿನ ಫ್ರೀ ಮಾಡಿಕೊಂಡು ಎಡಿಟ್ ಮಾಡಿ ಬೇಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಮತ್ತು ತುಂಬ ಜನ ಬರ್ತಾಯಿದ್ದರು. ಹಾಗೆ ಹಲಸಿನ ಗಿಡಗಳಿತ್ತು, ತುಂಬ ಜಾತಿಯಾದಂಥ ಹಲಸಿನ ಹಣ್ಣುಗಳು, ಆಮೇಲೆ ಹಲಸಿನ ಹಣ್ಣಿನ ಅಡುಗೆಗಳಾಗಿರ್ಬೋದು, ತುಂಬ ವೆರೈಟೀಸ್ ಇತ್ತು. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಹಾಗೆ ತುಂಬ ವಿಷಯಗಳನ್ನೆಲ್ಲ ನಾವು ತಿಳ್ಕೊಂಡ್ವಿ ಇಲ್ಲಿ ಕೂಡ. ದೇಸಿ ಸೀಡ್ ಕಂಪ್ನಿ ಲಿಮಿಟೆಡ್ ಅವರು ಇಲ್ಲಿ ಸೀಡ್ಸ್ಗಳನ್ನೆಲ್ಲ ತಂದಿದ್ರು. ಸೊ ಇಲ್ಲಿ ರೆಡ್ ಕಾರ್ನ್ ಅಂತೆ, ಆಮೇಲೆ ಚೆರಿ ಟೊಮೆಟೊ, ಕಾಶಿ ಟೊಮೆಟೊ ಅಂತ ಈಗ ಟೊಮೆಟೊ ವೆರೈಟೀಸಲ್ಲಿ ಒಂದು ಹದಿನೈದು ಬಗೆ ಇತ್ತು ಅಂತಲೇ ಹೇಳ್ಬೋದು. ಇನ್ನೂ ಜಾಸ್ತಿನೂ ಇರಬಹುದು. ಹಾಗೆಯೇ ನಾವು ನೋಡಿಲ್ಲಗೋ ರೀತಿಯಲ್ಲಿ ಇರುವಂಥ ಬೀಜಗಳೇ ಇತ್ತು, ತರಕಾರಿಗಳದ್ದು, ಹೂವಿನ ಗಿಡಗಳದ್ದು ಹೀಗೇನೆ. ನನಗಂತೂ ತುಂಬ ಖುಷಿ ಆಯಿತು ನೋಡಿ, ಈ ಥರದ್ದು ಇದೆಯಾ ಅಂತ ಆಶ್ಚರ್ಯ ಕೂಡ ಆಯಿತು. ಹಾಗೆ ಮುಂದೆ ನೋಡ್ತಾ ನೋಡ್ತಾ ಹೋದವಾಗ ಇದೊಂದು ಶಾಪಲ್ಲಿ ಈ ಥರ ಪಾಟ್ ಪಾಟ್ ಥರ ಕಾಣಿಸ್ತು. ಮತ್ತು ಇದೇನು ಇದು ಅಂತ ನೋಡಲಿಕ್ಕೆ ಹೋದ್ವಿ. ನೋಡೋ ಹಾಗಿದ್ರೆ ಇದು ಸೋರೆಕಾಯಿಯಿಂದ ಮಾಡಿರುವಂಥ ಕ್ರಾಫ್ಟ್. ಸೊ ತುಂಬ ಚೆನ್ನಾಗಿದೆ. ನಾವು ಪೆನ್ಗಳನ್ನೆಲ್ಲ ಹಾಕೊಡ್ಲಿಕ್ಕೆ, ಆಮೇಲೆ ಹೂವಿನ ಗಿಡಗಳನ್ನ ನೆಡ್ಲಿಕ್ಕಾಗಿರ್ಬೋದು, ಇನ್ನು ಮನೆಯಲ್ಲಿ ಧೂಪವನ್ನು ಹಚ್ಚಿ ಅದರಲ್ಲಿ ಇಡ್ಬೋದು, ಆಮೇಲೆ ಲೈಟಿಂಗ್ಸ್ ಕೂಡ ಹಾಕ್ತಾರೆ. ಸೊ ಇದಂತೂ ತುಂಬ ಯುನಿಕ್ಕಾಗಿ ಒಂಥರ ನೇಚರ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಸೊ ಪ್ಲಾಸ್ಟಿಕ್ಕಿಂದೆಲ್ಲ ಸಿಗ್ತದೆ ನೋಡಿ ಈ ಥರ ದೀಪಗಳನ್ನೆಲ್ಲ ಬೆಳಗ್ಸೋದಾಗಿರ್ಬೋದು, ಆಮೇಲೆ ಲೈಟಿಂಗೋಸ್ಕರ. ಅದ್ರ ಬದಲು ಈ ಥರ ನ್ಯಾಚುರಲ್ ಆಗಿರುವಂಥದ್ದನ್ನು ಬಳಸಿದ್ರೆ ಎಷ್ಟು ಚಂದ ಇರ್ತದೆ, ಮತ್ತು ಬಾಳಿಕೆ ಎಲ್ಲ ಬರ್ತದೆ ಅಂತ ಹೇಳಿದ್ರು. ಸೊ ರೇಟೆಲ್ಲ ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತು. ಈ ಥರ ಒಂದು ಚಿಕ್ಕ ಚಿಕ್ಕ ಪಾಟಿಗೇನೆ ಎರಡು ನೂರ ಐವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಅಂತ ಹೇಳ್ತಾ ಇದ್ದರು. ಹಾಗೆ ಕೊನೆಯಲ್ಲಿ ಅವರು ನಮಗೆ ಇದು ಹೇಗೆ ಕಾಣಿಸ್ತದೆ ಅಂತ ಲೈಟ್ ಹಾಕಿ ತೋರಿಸಿದ್ರು ಕೂಡ. ತುಂಬ ಚಂದ ಅನ್ನಿಸ್ತು. ಹಾಗೆ ತುಂಬ ನ್ಯಾಚುರಲ್ಲಾಗಿ ಕಾಣಿಸ್ತು ನಮಗೆ. ಸೊ ಮತ್ತೆ ನಾವು ತಗೊಳ್ಳಿಕ್ಕೆ ಹೋಗಲಿಲ್ಲ, ನೋಡಿದ್ವಿ, ತುಂಬ ಖುಷಿ ಅಂತ ಅನ್ನಿಸ್ತು. ಮತ್ತು ಅಲ್ಲಿಂದ ಇಲ್ಲಿಗೆ ತಗೊಂಡು ಬರೋದು ಬಸ್ಸಲ್ಲಿ ಮತ್ತು ಟ್ರೈನಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ಅಂತ ನಾವು ಅಲ್ಲೇ ಜಾಸ್ತಿಗೆ ಎಂಜಾಯ್ ಮಾಡಿದ್ವಿ.
ಹಾಂ
ಇದೆಲ್ಲ ಸೋರೆಕಾಯಿಂದ ಮಾಡೋದಂತೆ.
ಹಾಂ, ಅದು ಮಾಡ್ತಾರಲ್ಲ ಒಣಗಿಸ್ಬಿಟ್ಟು.
ಅದೇ ನಾವು ಮನೇಲಿ ಮಾಡ್ಬೋದು, ಸೋರೆಕಾಯಿ ತಕೊಂಡೋಗಿ ಬರೀ ಹಾಳು ಮಾಡ್ತರು.
ನಾವು ಮಾಡಿದ್ರೆ ಆಗೋದಿಲ್ಲ. ಹಾಂ, ಹೀಗಲ್ಲ.
ಹಾ, ದೊಡ್ಡದಾಗಿ
ಓ.
ಮಸ್ತ್ ಮಾಡ್ಯಾರಲ್ಲ.
ಹ್ಞೂ, ಇದು ಚೆನ್ನಾಗಿದೆ.
ಹಾ, ಅದೇ ಇದೆಲ್ಲ ಅದೇ ನ್ಯಾಚುರಲ್ ಹ್ಯಾಂಗ್ ಮಾಡ.
ಹಾಂ ಹಾಂ
ತೋರಣ ತಂದಿಲ್ಲ, ತೋರಣ ತೋರಣ ಇಲ್ಲ ಸರ್.
ನಿಮ್ದು ಯಾವೂರು?
ನಮ್ಮದು ಮೂಲತಃ ಇಲ್ಲಿ ಮೈಸೂರೇ. ಇದನ್ನೆಲ್ಲ ಈಗ ತಯಾರು ಮಾಡ್ತಿರೋದು ಹುಬ್ಬಳ್ಳಿ ಹತ್ರ ಕುಂದಗೋಳ ಹತ್ರ ಬರುತ್ತೆ, ತಿಮ್ಮಾಪುರ ಅಂತ.
ಹಾಂ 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 ಹಾಂ
ಹಳ್ಳಿ ಹಳ್ಳಿ ಹೆಣ್ಮಕ್ಳೇ ಮಾಡೋದು. ವುಮನ್ ಎಂಪವರ್ಮೆಂಟ್ ಅಂತ ಮಾಡ್ತಾರೆ.
ನಿಮ್ದು ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತದೆ,
ಹಾಂ.
Honnavar lifestyle ಅಂತಿದೆ ಚಾನಲ್ ನೇಮ್, Honnavar lifestyle.
ಯಾವುದು? Honnavar.
ಇನ್ನು ಇದೇ ರೀತಿಯ ತುಂಬ ವಸ್ತುಗಳೆಲ್ಲ ಇದ್ವು. ಅದನ್ನೆಲ್ಲ ನೋಡಿಕೊಂಡು ನಾವು ಹಲಸಿನ ಆಹಾರ ಮೇಳದ ಕಡೆ ಹೋದ್ವಿ. ಅಲ್ಲಂತೂ ಬಿಡಿ, ತಿಂದು ತಿಂದು ಹೊಟ್ಟೆ ತುಂಬೇ ಹೋಯಿತು ಅಂತ ಹೇಳ್ಬೋದು. ಬೆಳಗಿನ ತಿಂಡಿ ಕೂಡ ಮಾಡಿಲ್ಲಾಗಿದ್ವಿ ನಾವು. ಇನ್ನು ಹಲಸಿನ ಮೇಳದಲ್ಲೇ ಹಲಸಿನ ವೆರೈಟೀಸ್ಗಳನ್ನ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ವಿ. ಇನ್ನು ಹೋಗ್ತಿದ್ದಂಗೆ ನಮ್ಮ ಭಾವ ನಮಗೆಲ್ಲ ಹಲಸಿನ ಕಾಯಿದು ಕಬಾಬ್ ಅಂದರೆ ಗುಜ್ಜಿದು ಕಬಾಬ್ ಮಾಡ್ತಾರೆ. ಸೊ ನಾನು ಮನೆಯಲ್ಲೇ ಮಾಡಿದ್ದೆ, ನನಗದು ಕೂಡ ನೆನಪಾಯಿತು. ಆಮೇಲೆ ಹಲಸಿನಕಾಯಿಯ ಫ್ರೈ ಎಲ್ಲನೂ ಕೂಡ ಗುಜ್ಜಿದೆಯ. ಇದು ಹಲಸಿನ ಗುಜ್ಜಿದು ಬಿರಿಯಾನಿಯಾಗಿತ್ತು. ಎಲ್ಲನೂ ಕೂಡ ತುಂಬ ಟೇಸ್ಟಾಗಿತ್ತು. ಹಾಗೆ ಇದನ್ನೆಲ್ಲ ಟೇಸ್ಟ್ ಮಾಡಿದ್ವಿ ನಾವು. ಅದಾದಮೇಲೆ ಇನ್ನೊಂದು ಹೊಸ ಟೇಸ್ಟ್ ಮಾಡ್ತಾಯಿದ್ವಿ. ಇದು ನೋಡಿ, ಈ ಥರ ಹಾಳೆ ಕಪ್ಪಲ್ಲಿ ಹಾಕ್ಕೊಟ್ಟಿದ್ದಾರೆ. ಸೊ ನಮ್ಮೂರ ಕಡೆ ಎಲ್ಲ ಹಾಳೆಗಳನ್ನೆಲ್ಲ ಸೇಲ್ ಮಾಡ್ತೀವಿ ನೋಡಿ. ಅದರ ರಿಸಲ್ಟನ್ನು ನಾವು ಈ ರೀತಿಯೆಲ್ಲ ನೋಡಬಹುದು. ಇಲ್ಲೇ ನೋಡಿ, ಹಾಳೆಯ ಕಪ್ಪಲ್ಲಿ ನಮಗೆ ಹಲಸಿನ ಹಣ್ಣಿನ ಐಸ್ ಕ್ರೀಮನ್ನು ಹಾಕಿ ಕೊಡ್ತಾ ಇದ್ದಾರೆ. ಸೊ ನಮಗಂತೂ ಇದು ಸಖತ್ ಸ್ಪೆಷಲ್ ಅಂತ ಅನ್ನಿಸ್ತು. ಹಾಗೆ ತಿನ್ನೋದಕ್ಕೆ ಭಾರಿ ಟೇಸ್ಟ್ ಹಲಸಿನ ಹಣ್ಣಿನ ಐಸ್ ಕ್ರೀಮು. ಸೊ ನಿಮಗೆಲ್ಲಾದರೂ ಸಿಕ್ಕಿದರೆ ಟ್ರೈ ಮಾಡಿ ಆಯಿತಾ. ನಾವಂತೂ ತುಂಬ ರುಚಿಯಾಗಿತ್ತು ಅಂತ ಅಂದ್ಬಿಟ್ಟು ತಿಂತಾ ಇದ್ದೀವಿ. ಎಂಥದ್ದು?
ಪೀನಟ್ ಚಿಕ್ಕಿ.
ಹ್ಞೂ, ಅದು ಫುಲ್ ಹಿಂಗೆ ಗ್ರೈಂಡ್ ಮಾಡುವ. ರಾಗಿ ಫ್ಲೆಕ್ಸ್, ಊದಲು ಮಿಲೆಟ್ ನೂಡಲ್ಸ್. ಹ್ಞೂ, ಇಲ್ಲಿ ನೋಡಿ ದೀಪು, ರೈಸ್ ವೆರೈಟೀಸ್. ಇಲ್ಲಿವರೆಗೆ ನಾವೆಲ್ಲ ಮಾವಿನ ಹಣ್ಣಿನ milk shake, apple milk shake, chikoo milk shake, ಕರ್ಬೂಜ ಹಣ್ಣಿನ ಮಿಲ್ಕ್ ಶೇಕ್ ಈ ಥರದ ಜ್ಯೂಸ್ಗಳನ್ನೆಲ್ಲ ಕುಡ್ದಿದ್ದೀವಿ. ಇನ್ನು ಮುಂದೆ ಇನ್ನೊಂದು ಹೊಸ ರೀತಿಯಾದಂಥ ಮಿಲ್ಕ್ ಶೇಕ್ ಬರ್ತಾ ಉಂಟು. ಅದು ಯಾವುದು ಅಂತಂದರೆ ಹಲಸಿನ ಹಣ್ಣಿನ ಮಿಲ್ಕ್ ಶೇಕ್. ಇದಂತೂ ಭಾರಿ ರುಚಿ ಅಂತಂದರೆ ಸಿಕ್ಕಾಪಟ್ಟೆ ಟೇಸ್ಟ್ ಇರುವಂಥ ಮಿಲ್ಕ್ ಶೇಕ್ ಅಂತಲೇ ಹೇಳ್ಬೋದು. ಸೊ ನಾವೆಲ್ಲ ಕುಡಿದ್ವಿ, ಭಾರಿ ರುಚಿಯಾಗಿತ್ತು ನಮಗೆಲ್ಲ, ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನಿಮಗೆಲ್ಲಾದರೂ ಸಿಕ್ಕಿದ್ದರೆ ಟ್ರೈ ಮಾಡಿ.
ಆರು ಕಲರ್ ಪ್ಯಾಕೆಟ್ ಎಲ್ಲ ಆರು ಕಲರ್ ಇದೆ, ನೂರೈವತ್ತು.
ಹಾಗಿದ್ರೆ ಟೇಸ್ಟ್ ಮಾಡಿದವರು ಇದ್ದರೂ ಕೂಡ ಕಾಮೆಂಟ್ ಮಾಡಿ ಆಯಿತಾ. ಹಾಂ, ಇದೆಲ್ಲ ಎಂಥದ್ದು?
ಮೇಡಮ್ ಏನನ್ಬೇಕು?
ಇಂಡಿಕಾ.
ಹ್ಮ್
ಎರಡ ಇದು
ಹ್ಮ್
ಮೇಡಮ್ ಹೇಳಿ.
ಟೇಸ್ಟ್ ನೋಡೋಕೆ ಕೊಡೋರು. ಎಂತ ಹಲಸಿನ ಬೀಜದ್ದು?
ಏನಿದು ಪ್ರೈಸು?
ರಾಗಿ ನವಣೆ ಹಲಸಿನ ಬೀಜ.
ಹಲಸಿನ ಬೀಜ ಹಾಕಿ ಮಾಡಿದ್ದು.
ಹಲಸಿನ ಬೀಜಕ್ಕೆ ನಾ ರಾಗಿ ನವಣೆ ಎಲ್ಲ ಹಾಕಿ ಮಾಡಿದ್ದು, ಅಕ್ಕಿ ಅಲ್ಲ.
ಹಾ, ಏನಿದು ಪ್ರೈಸು? ತಕೊಂಡು ಹೋಗ್ಬೇಕಿತ್ತು ಅಲ್ಲ.
ಹೆಂಗಿದೆ ಪ್ರೈಸು?
ಇನ್ನೂರು ರೂಪಾಯಿ. ಅದೆಲ್ಲ ಬೇವಿನ ಮರದ್ದು.
ಹಾಂ ಹಾಂ,
ನಿಮ್ಗೆ ಸಿಬ್ರು ಬರೋದು, ಫಂಗಸ್ ಆಗೋದು ಅದರೆಲ್ಲ ಆಗಲ್ಲ.
ನೂರು ರೂಪಾಯಿ ಮೂರು
ಇದು ಸೂಪರ್ ಇರ್ತದೆ ನಯನಕ್ಕ ಹಣಗೆ.
ತಕೊಳ್ಳೋ ನೆನ್ನೆ.
ಎಂತ ಹಾಂ, ಎಷ್ಟಂತೆ ಕೇಳು, ಎಷ್ಟಂತೆ ಕೇಳು.
ಈ ಡ್ರೆಸ್ ಚೆನ್ನಾಗಿದೆ ನೂರು ರೂಪಾಯಿಗೆ ಮೂರ.
ಹೌದಾ?
ಹಾ.
ಐನೂರೈವತ್ತು.
ಏ, ಇದೆಲ್ಲ ಹೋಯ್ತಾ?
ಹೌದು.
ನೋಡಿದ್ಯಾ?
ಹಾಂ,
ಇಲ್ಲ ಸರ್, ಆಕ್ಚುಲಿ ಕಾಸ್ಟ್ ಕಾಸ್ಟ್ ಕೊಡ್ತಾ ಇದೀವಿ ಸರ್.
ಇದು ಮಾರಾಟಕ್ಕೆ ಬೇಕಾ?
ಇನ್ನೂರೈವತ್ತು ರೂಪಾಯಿ ಮಾರ್ಬೇಕದು, ಹೋಗ್ತಾ ಇಲ್ಲ ಅಂತ ಕೊಡ್ತಾ ಇದೀವಿ ಸರ್ ನಾವು ಒಂದು ದಿನ ಕಾಸ್ಟ್.
ನೋಡಿ ಫ್ರೆಂಡ್ಸ್, ಮೈಸೂರಲ್ಲಿ ಯಾವುದೋ ಒಂದು ನ್ಯೂಸ್ ಚಾನಲ್ನವ್ರು ಬಂದು ಶುರು ಮಾಡ್ಕೊಂಡಿದ್ದಾರೆ ಇಲ್ಲಿ. ನೋಡಿ, ನ್ಯೂಸಲ್ಲೆಲ್ಲ ಇದೇ ಥರ ವಿಡಿಯೋ ಮಾಡೋದು. ಚೌಡಿಕಟ್ಟೆ ತಮ್ಮಯ್ಯ ಸರ್ ಎಷ್ಟೊಂದು ಫೇಮಸ್ ಕೃಷಿಕರು. ಅವ್ರ ಬಗ್ಗೆ ತುಂಬ ಜನ ಇಂಟರ್ವ್ಯೂಗಳನ್ನೆಲ್ಲ ಮಾಡಿದ್ದಾರೆ. ಹಾಗೆ ನಾನು ಕೂಡ ಅವರದ್ದು ಕೆಲವೊಂದಿಷ್ಟು ವೀಡಿಯೋಸ್ಗಳನ್ನೆಲ್ಲ ನೋಡಿದ್ದೀನಿ. ಇತ್ತೀಚೆಗೆ ಅಂತೂ ಮಾಯಾಲೋಕ ಚಾನಲಲ್ಲಿ ಅವ್ರದ್ದೊಂದು ವೀಡಿಯೋಸ್ಗಳನ್ನೆಲ್ಲ ಮಾಡಿದರು. ಮತ್ತು ಅವರು ಒಂದು ಹೆಲ್ತ್ ಮಿಕ್ಸ್ ಪೌಡ್ರ್ಗಳ ಬಗ್ಗೆಯೂ ಕೂಡ ತಿಳಿಸ್ಕೊಟ್ಟಿದ್ರು. ಸೊ ಅವತ್ತೇ ನನಗನ್ಸಿತ್ತು, ಆ ಹೆಲ್ತ್ ಮಿಕ್ಸ್ ಪೌಡ್ರನ್ನ ನಾವು ಕೂಡ ತರಿಸ್ಕೊಂಡು ಟೇಸ್ಟ್ ಮಾಡ್ಬೋದಿತ್ತಲ್ಲ ಅಂತ. ಆದರೆ ಇವತ್ತಿನ ದಿನ ಆಪರ್ಚುನಿಟಿ ಸಿಕ್ತು. ಅವರು ಕೂಡ ಈ ಈ ಹಲಸಿನ ಮೇಳದಲ್ಲಿ ಶಾಪ್ಗಳನ್ನ ಇಟ್ಕೊಂಡಿದ್ರು. ಸೊ ಈ ಹೆಲ್ತ್ ಮಿಕ್ಸ್ ಪೌಡ್ರ್ಗಳನ್ನೆಲ್ಲ ಅಲ್ಲಿ ಸೇಲ್ ಮಾಡ್ತಾಯಿದ್ರು. ಹಾಗೆ ಬಂದವರಿಗೆಲ್ಲ ಈ ಪೌಡ್ರ್ಗಳನ್ನೆಲ್ಲ ಟೇಸ್ಟ್ ಮಾಡಲಿಕ್ಕೆ ಅಂತ ಕೊಡ್ತಾಯಿದ್ರು. ಹಾಗೆ ಟೇಸ್ಟ್ ಮಾಡೋದಕ್ಕೆ ಕೊಟ್ಬಿಟ್ಟು ಅದರಲ್ಲಿ ಏನೇನಿದೆ ಅಂತ ನಮ್ಮ ಹತ್ರನೇ ಕೇಳಿ ಹೇಳಿಸ್ತಾ ಇದ್ರು. ಸೊ ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಹಾಗೆ ನಾವು ಕೂಡ ಅವರ ಪೌಡ್ರನ್ನೆಲ್ಲ ಟೇಸ್ಟ್ ಮಾಡಿಕೊಂಡು ಆಮೇಲೆ ಹೇಳಿದ್ವಿ, ಇದರಲ್ಲಿ ರಾಗಿ, ನವಣೆ, ಆಮೇಲೆ ಬೆಲ್ಲ ಈ ಥರದ್ದೆಲ್ಲ ಇದೆ ಅಂತ. ಸೊ ತುಂಬ ಚೆನ್ನಾಗಿತ್ತು ಹೆಲ್ತ್ ಮಿಕ್ಸ್ ಪೌಡರ್.
ಅನಿಸ್ತದೆ.
ಹಾಂ,
ಆದ್ರೂ ತಿನ್ನಕ್ ಹೋದ್ರೆ ಜಾಸ್ತಿನೇ ತಿಂತೀವಿ. ಅದ್ರ ಬದಲು ಇದನ್ನ ಎರಡು ಸ್ಪೂನ್ ಹಾಕೊಂಡು, ನಾನು ಫಸ್ಟ್ ಹೇಳಿದ್ರೆ ಗ್ಯಾರಂಟಿ ಎಲ್ಲಾರು ಮಾಡ್ತೀರಿ.
ಹೋಗ್ಬೇಡ ಇರು.
ಏನ್ ಹೇಳಿ, ಎರಡು ಸ್ಪೂನ್ಗೆ ಎರಡು ಲೋಟ ನೀರು ಹಾಕೊಂಡು ಮಿಕ್ಸ್ ಮಾಡ್ಬಿಟ್ಟು ಬಾಯ್ಲ್ ಮಾಡಿ ಅಂದ್ರೆ, ಶುಗರ್ ಏನು ಇಲ್ಲ ಅಂದ್ರೆ ಶುಗರ್ ಹಾಕೊಳ್ಳಿ, ಇದು ಬೆಲ್ಲ ಹಾಕೊಳ್ಳಿ, ಇದು ಆರ್ಗ್ಯಾನಿಕ್ ಬೆಲ್ಲವ ಎಲ್ಲ ಹಾಕೊಳ್ಬೋದು.
ಹಾ
ಇನ್ನು ಈ ಹಲಸಿನ ಮೇಳದಲ್ಲಿ ಆಲ್ ಹರ್ಬ್ಸ್ಗಳನ್ನೆಲ್ಲ ಬಳಸಿ ಮಾಡಿರುವಂಥ ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನೆಲ್ಲ ಬಂದಿತ್ತು.
ಕ್ರೀಮ್ ಅದೇ
ಸೋಪ್, ಹ್ಯಾಂಡ್ ವಾಶ್, ಆಮೇಲೆ ಬಾತ್ ಸೋಪ್, ಆಮೇಲೆ face serum, face cream, powder, hair packs ಈ ಥರದ್ದೆಲ್ಲ ಇದ್ವು.
ನಿನಗೆ ಕ್ರೀಮ್ ತಗೊಳ್ಳುವ, cream ಈ ಥರ ತಗೊಳ್ಳುವ, serum ಚಲೋ ಇರ್ತದೆ.
ನಾವು ಕೂಡ ನೋಡಿದ್ವಿ. ಹಾಗೆ ನಮಗೆಲ್ಲ ಸ್ವಲ್ಪ ರೇಟೆಲ್ಲ ಜಾಸ್ತಿ ಜಾಸ್ತಿ ಅಂತ ಅನ್ನಿಸ್ತು ಅಂದ್ಬಿಟ್ಟು ಅದನ್ನೆಲ್ಲ ತಗೊಳ್ಳಿಕ್ಕೆ ಹೋಗಲಿಲ್ಲ.
ನೈತಿಕ ಹಲಸನ್ನ ವೆರೈಟಿ ನೋಡುವ.
ಹಾಗೆ ಹಲಸಿನ ವೆರೈಟೀಸ್ಗಳು ಒಂದು ಅರವತ್ತರಿಂದ ಎಪ್ಪತ್ತು ಬೆ ಬಗೆಯದಿತ್ತು ಅಂತಲೇ ಹೇಳ್ಬೋದು.
ಕಮ್ಮಿ ಇರೋದೇ.
ತುಂಬ ಜಾತಿಯದಿತ್ತು. ರುದ್ರಾಕ್ಷಿ, ಏಲಕ್ಕಿ ಹಲಸಂತೆ, ಆಮೇಲೆ ಈ ಥರದ್ದು ಗಮ್ಲೆಸ್ಸು. ಹಾಗೆ ನಮ್ಮೂರ ಕಡೆದು ಹೊನ್ನಾವರ ಕಡೆ ಸ್ಪೆಷಲ್ಲು ಬೊಕ್ಕೆ ಹಲಸು, ಅದು ಕೂಡ ಇತ್ತು ಇಲ್ಲಿ. ನೋಡ್ಲಿ ನೋಡಿದ ನಂತರ ಖುಷಿ ಅಂತ ಅನ್ನಿಸ್ತು. ಹಾಗೆಯೇ ಇನ್ನೂ ತುಂಬ ವೆರೈಟೀಸ್, ಅರವತ್ತರಿಂದ ಎಪ್ಪತ್ತು ವೆರೈಟೀಸ್ ಹಲಸಿನ ಹಣ್ಣಿನಗಳನ್ನು ನೋಡಿದ್ವಿ ಅಂತಲೇ ಹೇಳ್ಬೋದು.
ಇದು ನೋಡು, ನಮ್ದು ಬೊಕ್ಕೆ ಹೊಲಸು. ಇದು ಚಕ್ಕೆ.
ಏಕಾದಶಿ ಹಲಸು. ಇಲ್ಲಿ ಬೇಲದ ಹಣ್ಣಿನ ಜ್ಯೂಸ್ ಇತ್ತು. ಸೊ ಇದು ಕುಡಿಲಿಕ್ಕೆ ಏನೋ ಒಂಥರ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಟೇಸ್ಟ್ ಮಾಡಿದ್ವಿ. ಚೆನ್ನಾಗಿದೆಯಾ? ಸಂಡಿಗೆ,
ಹ್ಮ್ ಬೆಳ್ಳುಳ್ಳಿ ಸಂಡಿಗೆ, ಸಾಬಕ್ಕಿ ಮಿನಿ.
ಮಜ್ಜಿಗೆ ಮೆಣಸೆಲ್ಲ ಅದರಲ್ಲಿ ಬೆಳ್ಳುಳ್ಳಿ ಚಲೋ ಇರ್ತದೆ.
ಇದು ಹೇಗ್ರಿ? ಎಲ್ಲ ಎಲ್ಲ ಫ್ಲೇವರುನಾ?
ಇನ್ನು ಹಲಸಿನಕಾಯಿನ ಹಪ್ಪಳ, ಚಿಪ್ಸ್, ಸಂಡಿಗೆ, ಹಲ್ವಾ ಇತ್ತ ಎಲ್ಲ ಇದ್ವು. ಇನ್ನು ಇದೊಂದು ಶಾಪಲ್ಲಿ ಈ ಥರದೊಂದು ಟೋಪಿಯನ್ನು ಇಟ್ಟಿದ್ರು. ಹಾಗೆ ಅವರು ಕೂಡ ಹಾಕೊಂಡು ಸೇಲ್ ಮಾಡ್ತಾ ಇದ್ರು. ಹಾಗೆ ನಾವು ಕೂಡ ಸುಮ್ಮನೆ ಒಂದು ಕಾಮಿಡಿಗೋಸ್ಕರ ಇದನ್ನು ಹಾಕ್ಕೊಂಡು ನೋಡಿದ್ವಿ ಹೇಗೆ ಕಾಣಿಸ್ತದೆ ಅಂತ.
ಬೇಡ, ನೀನ್ ಹಾಕೋದು ಎಲ್ಲರೂ ಬೋರ್ಗೇರ್ದು ಹಾಕೋದು, ನೀ ಹಾಕೋದು, ನೀ ಹಾಕಣೆ.
ಇದು ತೆಂಗಿನ ಗರಿಯಿಂದ ಮಾಡಿರುವಂಥ ಟೋಪಿ, ನೋಡಲಿಕ್ಕೆ ಭಾರಿ ಚಂದ ಅಂತ ಅನ್ನಿಸ್ತದೆ.
ಓ,
ಇನ್ನು ಹಲಸಿನ ಮೇಳದಲ್ಲೆಲ್ಲ ಓಡಾಡಿದ ಮೇಲೆ ಒಂದು ಕಾಲು ಕೆ ಜಿ ಆಗುವಷ್ಟು ಹಲಸಿನ ಹಣ್ಣನ್ನು ತಕೊಂಡು ಇಲ್ಲಿ ಕುಂತ್ಕೊಂಡು ನೋಡ್ತಾ ಇದ್ದೀವಿ, ಇನ್ನು ಮೈಸೂರಲ್ಲಿ ನೆಕ್ಸ್ಟ್ ಯಾವ ಪ್ಲೇಸಿಗೆ ವಿಸಿಟ್ ಮಾಡೋಣ ಅಂತ.
ಎಲ್ಲ ಸಲ್ಲ ಮಾಡ್ತಾರೆ.
See you next vlog. Take care, bye.